ಬಹಳಷ್ಟು ಕಡೆ ವನ್ಯಜೀವಿಗಳ ಬೇಟೆ ಎಗ್ಗಿಲ್ಲದೆ ಸಾಗ್ತಾ ಇದ್ದಾವೆ. ಹುಲಿಯ ಪ್ರಕರಣ ಆದ ನಂತರ ಮತ್ತೆ ಈಗ ಜಿಂಕೆಗಳ ಸಾವುಗಳ ಸರಣಿ ಬಹಳಷ್ಟು ಕಾಣ್ತಾ ಇದ್ದಾವೆ. ಜೊತೆಗೆ ಕಳ್ಳ ಬೇಟೆಗಾರರದ್ದು ಹಾವಳಿ ಜಾಸ್ತಿ ಆಗಿದೆ.
ವಿನಾಶದ ಅಂಚಿನಲ್ಲಿರುವಂತಹ ಕಾಡು ಪ್ರಾಣಿಗಳನ್ನ ಬೇಟೆ ಆಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಲೆ ಮಹದೇಶ್ವರದ ಮೀಣ್ಯಂ ಅರಣ್ಯ ಪ್ರದೇಶದಲ್ಲಿ ನಾಲ್ಕು ಹುಲಿ ಮರಿಗಳ ಜೊತೆ ತಾಯಿ ಹುಲಿಯು ಕೂಡ ಮೃತಪಟ್ಟಂತ ದಾರುಣ ಘಟನೆಯನ್ನ ಮರೆಯುವ ಮುನ್ನವೇ ಮತ್ತೊಂದು ಆಘಾತಕಾರಿ ಪ್ರಾಣಿ ಬೇಟೆಯಾಡುವಂತಹ ತಂಡ ಇದೀಗ ಅರಣ್ಯ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಿದ್ದಾರೆ. ಆ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಎಂತವರು ಕೂಡ ಬೆಚ್ಚಿ ಬೀಳುವಂತಹ ದೃಶ್ಯಗಳ ಆಗಿದೆ. ಸಾಲು ಸಾಲಾಗಿ ಹೀಗೆ ಜಿಂಕೆಗಳನ್ನ ಮಲಗಿಸಿರುವಂತದ್ದು, ಕಾಡಂದಿಯನ್ನ ಮಲಗಿಸಿರುವಂತದ್ದನ್ನ ನೋಡಿದ್ರೆ ಈ ತಂಡ ಎಷ್ಟು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಪ್ರಾಣಿಗಳನ್ನ ಬೇಟೆಯಾಡ್ತಿದ್ರು ಎನ್ನುವಂತ ಆತಂಕ ಕಾಡುತ್ತೆ. ಕಾಡಿನಲ್ಲಿರುವಂತಹ ಅತ್ಯಂತ ಅಮಾಯಕ ಪ್ರಾಣಿ, ಸಸ್ಯಾಹಾರಿ ಪ್ರಾಣಿಯಾಗಿರುವಂತಹ ಜಿಂಕೆಗಳನ್ನ ಬೇಟೆಯಾಡಿರುವಂತಹ ತಂಡವೊಂದು ಇದೀಗ ಕಗ್ಗಲಿಪುರ ವಲಯ ಅರಣ್ಯಾಧಿಕಾರಿಗಳ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ಈ ಒಂದು ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಬನ್ನೇರುಘಟ್ಟಕ್ಕೆ ಸಮೀಪದ ಗುಬ್ಲಾಳದ ನಿವಾಸಿಯಾಗಿರುವಂತಹ ಪ್ರತಾಪ್ ಸಿಕ್ಕಿ ಬಿದ್ದಿದ್ದಾನೆ. ಇವನು ಬನ್ನೇರುಘಟ್ಟ ರಸ್ತೆಯ ನೈಸ್ ಟೋಲ್ ಬಳಿ ಈ ಒಂದು ಕಾರಿನಲ್ಲಿ ಒಂಬತ್ತಕ್ಕೂ ಹೆಚ್ಚು ಜಿಂಕೆಗಳನ್ನ ಕೊಂದು ಹಾಗೆ ಕಾಡಂದಿಯನ್ನ ಕೊಂದು ಈ ಒಂದು ಮಾಂಸವನ್ನ ಸಾಗಿಸುವಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಇದು ಈಗ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಎಲ್ಲೋ ಒಂದು ಕಡೆ ಅರಣ್ಯ ಅಧಿಕಾರಿಗಳ ಲೋಪದಿಂದಲೇ ಈ ಒಂದು ಘಟನೆಗಳು ನಡೀತಾ ಇತ್ತ. ಬಂಧಿತರಿಂದ ಎರಡು ಬಂದೂಕು, ಎರಡು ಕಾರು, ಒಂದು ಬೈಕ್ ವಶಕ್ಕೆ ಪಡೆಯಲಾಗಿದೆ. ಇನ್ನು ಪ್ರಮುಖ ಆರೋಪಿಯಾಗಿರುವಂತ ಬಾಲರಾಜ್, ಭೀಮಪ್ಪ ಮತ್ತು ರಮೇಶ್ ಎನ್ನುವಂತವರು ಪರಾರಿಯಾಗಿದ್ದಾರೆ. ಕೋಲಾರ ಜಿಲ್ಲೆಯ ಚಿಲ್ಲಪಲ್ಲಿ ಅಮಾನಿಕೆರೆ ಸುತ್ತಮುತ್ತಲು ಬೇಟೆಯಾಡ್ತಾ ಇದ್ರು ಅಂತ ಮಾಹಿತಿ ಬಂದಿದೆ. ಇದನ್ನ ಬೆಂಗಳೂರು ಸುತ್ತಮುತ್ತಲು ಮಾರಾಟ ಮಾಡುವಂತ ಸಲುವಾಗಿ ತರ್ತಿದ್ರು. ಎಲ್ಲೋ ಕೋಲಾರದಲ್ಲಿ ಕೊಂದು ಇವುಗಳನ್ನ ಇಷ್ಟು ದೂರ ಸಾಗಿಸಬೇಕಾದ್ರೆ ವ್ಯವಸ್ಥಿತವಾದಂತ ಜಾಲವನ್ನ ಹೊಂದಿರುವಂತ ಎಲ್ಲ ಅನುಮಾನಗಳು ಇದೆ. ಬನ್ನೇರುಘಟ್ಟ ಸುತ್ತಮುತ್ತಲೂ ಕೂಡ ಈ ಒಂದು ಪ್ರಾಣಿಗಳನ್ನ ಕೊಲ್ಲಲಾಗ್ತಿದೆ ಎನ್ನುವಂತ ಗುಮಾನಿಗಳು ಇದೆ. ತಮಿಳುನಾಡು, ಬನ್ನೇರುಘಟ್ಟ, ಕೋಲಾರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈ ಒಂದು ಪ್ರಾಣಿಗಳನ್ನ ಬೇಟೆಯಾಡ್ತಿದ್ದಾರೆ. ಇದರ ವಿರುದ್ಧ ಪ್ರಾಣಿ ಪ್ರಿಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬಹಳಷ್ಟು ಕಡೆ ವನ್ಯಜೀವಿಗಳ ಬೇಟೆ ಎಗ್ಗಿಲ್ಲದೆ ಸಾಗ್ತಾ ಇದ್ದಾವೆ. ಇವತ್ತು ಹುಲಿಯ ಪ್ರಕರಣ ಆದ ನಂತರ ಮತ್ತೆ ಈಗ ಜಿಂಕೆಗಳು ಸಾವುಗಳ ಸರಣಿ ಬಹಳಷ್ಟು ಕಾಣ್ತಾ ಇದ್ದಾವೆ. ಜೊತೆಗೆ ಕಳ್ಳ ಬೇಟೆಗಾರರದ್ದು ಹಾವಳಿ ಜಾಸ್ತಿ ಆಗಿದೆ. ಇವತ್ತು ವನ್ಯಜೀವಿ ಕಾಯ್ದೆ ಎಷ್ಟು ಬಲಿಷ್ಠವಾಗಿದೆ, ಎಷ್ಟು ಪವರ್ಫುಲ್ ಆಗಿದೆ. ಆ ಮನುಷ್ಯನಿಗಿಂತ ಬಹಳ ಪವರ್ಫುಲ್ ಆಗಿರೋ ಕಾನೂನು ವೈಲ್ಡ್ ಲೈಫ್ ಇದೆ. ಆ ವೈಲ್ಡ್ ಲೈಫ್ ಆಕ್ಟ್ ಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಇವತ್ತು ಇಂಥ ಪರಿಸ್ಥಿತಿ ನಾವು ಬರ್ತಾ ಇರಲ್ಲ. ಇವತ್ತು ಒಬ್ಬ ಯಾರೋ ಹಾಲ್ರಾಜ್ ಎಂಬ ಆತ ಒಬ್ಬ ಎಂಟೈರ್ karnataka ದ ಮೂಲೆ ಮೂಲೆಯಲ್ಲೂ ಅವನು ಕುಖ್ಯಾತಿ ಪಡೆದಿದ್ದಾನೆ. ಒಂದು ಕಳ್ಳ ಬೇಟೆಗಳಿಗೆ, ಪ್ರಾಣಿಗಳ ಹತ್ಯೆ ಮಾಡೋದಕ್ಕೆ, ಪ್ರಾಣಿಗಳನ್ನ ಕೊಂದು ಅವನು ಮಾಂಸಗಳನ್ನ ಮಾರಾಟ ಮಾಡ್ತಾ ಇದ್ದಾನೆ. ಇದರ ಹಿಂದೆ ಯಾರ್ಯಾರು ಇದಾರೋ ಅವರೆಲ್ಲ ಬರ್ಬೇಕು ಆಚೆಗೆ. ಅವ್ರ ಹಿಂದೆ ಅರಣ್ಯ ಇಲಾಖೆಯವ್ರು ಇದಾರಾ, ಅಧಿಕಾರಿಗಳಿದಾರಾ, ಅಥವಾ ಬೇರೆ ಇನ್ಯಾರಾದ್ರೂ ಇದಾರಾ, ಇವೆಲ್ಲ ತನಿಖೆ ಆಗ್ಬೇಕು. ಅವನು ಒಂದೇ ಒಂದು ಕೇಸಲ್ಲ, ಅವನ ಮೇಲೆ ಸಾಕಷ್ಟು ಕೇಸ್ಗಳಿದಾವೆ, ಬಹಳಷ್ಟು ಪ್ರಕರಣಗಳಿದಾವೆ ವನ್ಯಜೀವಿಗಳನ್ನ ಸಾಯಿಸ್ತಾ ಇರೋದಕ್ಕೆ. ಇವನನ್ನ ನೀವು ಸುಮ್ಮನೆ ಬಿಟ್ಕೊಂಡು ಹೋಗಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಕಠಿಣವಾದ ಭಯಂಕರವಾದ ಒಂದು ಘೋರ ಕೃತ್ಯಗಳನ್ನ ಮಾಡ್ತಾನ ಅವನು. ಆದ್ರಿಂದ ಅವನ್ಗೆ ಈಗ್ಲೇ ಕಡಿವಾಣ ಹಾಕ್ಬೇಕು ನೀವು. ಈಗ್ಲೇ ಕಡಿವಾಣ ಹಾಕಿ ಅವನ್ನ ಒಂದು ಒಳ್ಳೆ ಸದ್ಮಾರ್ಗದಲ್ಲಿ ನಡೆಯೋ ರೀತಿಯಲ್ಲಿ ಅವನಿಗೆ ಅವನಿಗೆ ಒಂದ್ ಮೆಡಿಟೇಷನ್ ಮಾಡೋದಾಗ್ಲಿ ಅಥವಾ ಕೌನ್ಸಿಲಿಂಗ್ ಮಾಡೋದಾಗ್ಲಿ ಅಥವಾ ಅವ್ನ್ ಶಿಕ್ಷೆ ಕೊಟ್ಟು ಅವನಿಗೆ ಮರಣದಂಡನೆ ಕೊಟ್ಟರು ಅವನಿಗೇನು ಬೇಸರ ಇಲ್ಲ. ಯಾಕಂದ್ರೆ ಅವನು ಮಾಡ್ತಾ ಇರ್ತಕ್ಕಂಥದ್ದು ಮೂಕ ಜೀವಿಗಳ ಬಲಿ. ಆ ಮೂಕ ಪ್ರಾಣಿಗಳನ್ನ ಬಲಿಗೆ ತಗೊಳ್ತಾ ಇದ್ದಾನಲ್ಲ, ಅದು ನಿಜಕ್ಕೂ ಕ್ಷಮಿಸಲಕ್ಕಾಗದೇ ಇರ್ತಕ್ಕಂಥ ವಿಚಾರ. ಅವನು ಈ ರೀತಿ ಕಣ್ಣು ಕಾಣಿಸ್ತಿರ್ತಕ್ಕಂಥದ್ದು ಇಷ್ಟು, ಕಾಣಿಸದೇ ಇರೋದು ಇನ್ನು ಯಾವ ಪ್ರಾಣಿಗಳನ್ನ ಕೊಂದಿದ್ದಾನೋ, ಯಾವ ಪಕ್ಷಿಗಳನ್ನ ಸಾಯಿಸಿದಾನೋ ಗೊತ್ತಿಲ್ಲ. ಇದು ತನಿಖೆ ಆಗ್ಬೇಕು, ಅವನಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು. ಮತ್ತೆ ಏನು ಇವಾಗ ನಮ್ಮ ಕಗ್ಲಿಪುರದ ಅರಣ್ಯ ಇಲಾಖೆ ತಂಡ, ರವಿಕುಮಾರ್ ಸರ್ ಅವರ ತಂಡದಲ್ಲಿ ನಡೆದಂತ ಈ ಕಾರ್ಯಾಚರಣೆಗೆ ನಾನು ಅಭಿನಂದಿಸ್ತೇನೆ. ಮತ್ತೆ ಅರಣ್ಯ ಇಲಾಖೆ ಸಚಿವರು ಕೂಡ ಇಂತಹ ಒಂದು ವಿಚಾರಗಳಿಗೆ ಮೃತು ಮುತುವರ್ಜಿ ವಹಿಸಿ ಬಹಳಷ್ಟು ಚೆನ್ನಾಗಿ ಅವರು ಪ್ರಾಣಿಗಳನ್ನ ಉಳಿಸೋದಕ್ಕೆ, ಕಾಡನ್ನು ಉಳಿಸೋದಕ್ಕೆ ಶ್ರಮಿಸ್ತಾ ಇದ್ದಾರೆ. ಆದ್ರೆ ಇದು ಸಾಲದು, ಇನ್ನೂ ಸ್ವಲ್ಪ ಚುರುಕಾಗ್ಬೇಕು. ಇನ್ನೂ ಬಹಳಷ್ಟು ಕಡೆ ಈ ಮಿನಿ ವೀರಪ್ಪನಗಳು ಉಟ್ಕೊಂಡಿರ್ತಾರೆ, ಅವ್ರುಗಳನ್ನೆಲ್ಲ ಮಟ್ಟ ಹಾಕ್ಬೇಕು. ಮತ್ತೆ ವನ್ಯಜೀವಿಗಳ ಹಾವಳಿ, ವನ್ಯಜೀವಿಗಳಿಗೆ ಸಂಬಂಧಪಟ್ಟಂಗೆ ಏನೆಲ್ಲ ಹಾವಳಿಗಳಿದಾವೆ ಅವುಗಳೆಲ್ಲ ನಿಯಂತ್ರಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ. ಕಾಡು ಇಲ್ಲದೆ ಹೋದ್ರೆ ಪ್ರಾಣಿಗಳಿಲ್ಲ, ಪ್ರಾಣಿಗಳಿಲ್ಲದೆ ಕಾಡಿಲ್ಲ. ಇದನ್ನ ಅರ್ಥಕೊಂಡು ಇವತ್ತು ನಾವು ವನ್ಯಜೀವಿಗಳನ್ನ ಉಳಿಸಬೇಕು. ಯಾಕಂದ್ರೆ ಎಂಟೈರ್ ಕಾಡಿಗೆ ಭೂಷ ಭೂಷಣ ಇವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.